ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಕಿಶನ್ಗೆ ಪೂಜಾ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಹೋಗಿ ಕುಸುಮ ಅವರು ಜಿಮ್ಮಲ್ಲಿ ಕಿಶನ್ ಒಳ್ಳೆಯವನ ಕೆಟ್ಟವನ ಅಂತ ಹೇಳಿ ಪರೀಕ್ಷೆ ಮಾಡಿ ಮನೆಗೆ ಬಂದಿದ್ದಾರೆ. ಆದರೆ ಆ ನಂತರ ಏನಾಯಿತು, ಈ ಕಡೆ ತಾಂಡವ್ ಏನು ಪಿತೂರಿ ಮಾಡಿದ್ರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪೂಜಾಗೆ ಹುಡುಗ ನೋಡಬೇಕು ಅಂತ ಅಂದ್ಕೊಂಡಾಗಲೇ ಕಿಶನ್ನ ಪೂಜಾನ ಇಷ್ಟಪಡ್ತಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಭಾಗ್ಯ ಮತ್ತು ಕುಸುಮ ಕಿಶನ್ ಒಳ್ಳೆ ಹುಡುಗನ ಅಂತ ಟೆಸ್ಟ್ ಮಾಡ್ತಾರೆ. ಕಿಶನ್ ಅದರಲ್ಲಿ ಪಾಸ್ ಆಗ್ತಾರೆ. ಕುಸುಮ ಅವರು ಬಂದಿದೆ, ತುಂಬ ಒಳ್ಳೆ ಹುಡುಗ, ಕಣ್ಣು ಮುಚ್ಕೊಂಡು ಆ ಹುಡುಗಂಗೆ ಮದುವೆ ಮಾಡ್ಬೋದು ಅಂತ ಹೇಳ್ತಾರೆ. ಈ ಒಂದು ವಿಷಯ ಪೂಜಾ ಸುನಂದ ಎಲ್ರಿಗೂ ಗೊತ್ತಾಗುತ್ತೆ. ಈ ಕಡೆ ಭಾಗ್ಯ ಕೂಡ ನಾವು ಆ ಹುಡುಗನ್ಗೆ ಕೊಟ್ಟು ಪೂಜಾನ ಮದುವೆ ಮಾಡೋಣ ಅಂತ ಯೋಚನೆ ಮಾಡಿದ್ವಿ, ಅದೇ ಕಾರಣಕ್ಕೆ ಅತ್ತೆ ಹೋಗಿ ಟೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ, ತುಂಬ ಒಳ್ಳೆ ಹುಡುಗ ಅಂತೆ, ಪೂಜಾನ ಹುಡುಗನ ಜೊತೆ ಮದುವೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀವಿ ಅಂದಾಗ ಪೂಜಾ ಕೂಡ ನಾಚ್ಕೋತಾಳೆ, ಸುನಂದ ಕೂಡ ಅವರು ಇಷ್ಟಪಡ್ತಾರೆ. ತದನಂತರ ನಾಳೆ ಹೋಗಿದ್ದೆ ಕಿಶನ್ನ ಹತ್ರ ಮದುವೆ ಮಾತುಕತೆ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಭಾಗ್ಯ ಮತ್ತು ಕುಸುಮರ್ ಯೋಚನೆ ಮಾಡಿದ್ದೆ. ಅಮ್ಮನ್ನ ಕ್ಯಾಂಟೀನ್ಗೆ ಕಳಿಸೋದ್ರು ವಿಷಯವಾಗಿ ಯೋಚನೆ ಮಾಡ್ತಾರೆ. ತದನಂತರ ಆ ಕಡೆ ಮದುವೆ ಯಾವುದೇ ಕಾರಣಕ್ಕೂ ನಡಿಬಾರ್ದು, ಭಾಗ್ಯ ಗೆಲ್ಲಬಾರ್ದು ಅಂತ ಹೇಳಿ ತಾಂಡವ್ ಭಾಗ್ಯಗೆ ಕಾಲ್ ಮಾಡಿದ್ದೆ. ಈ ಕಡೆ ಭಾಗ್ಯ ಮಹಾಮಂಗಳಾರತಿ ಮಾಡಿ ಕಾಲ್ ಕಟ್ ಮಾಡ್ತಾರೆ. ಇದರಿಂದ ತಾಂಡವ್ ಸಿಡಿದು ಹೇಳ್ತಾರೆ, ಭಾಗ್ಯನ ಹೇಗಾದ್ರೂ ಮಾಡಿ ಸೋಲಿಸ್ಬೇಕು, ಮೆರೀತಿದ್ದಾಳೆ ಅವಳು ಅಂತ. ಈ ಮೆರೆಯೋದಕ್ಕೆಲ್ಲ ಪೂಜಾ ಮದುವೆ ಮಾಡ್ತಿರೋದೇ ರೀಸನ್ ಅಲ್ವಾ, ಅದನ್ನೇ ಇಲ್ಲ ಆಗಿಸ್ಬಿಟ್ರೆ, ಪೂಜಾ ಮದುವೆ ಮಾಡೋದ್ರಲ್ಲಿ ಇಲ್ಲಿ ಭಾಗ್ಯನ ಸೋಲ್ಸ್ಬಿಟ್ರೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೇಳಿದಾಗ ಯಾರು ಆ ಪೂಜಾ ಮದುವೆನ ನಿಲ್ಲಿಸ್ತಾರೆ? ಖಂಡಿತ ಯಾವುದೇ ಕಾರಣಕ್ಕೂ ನಿಲ್ಲಿಸೋದೇ ಇಲ್ಲ. ನಮ್ಮಮ್ಮ ನಮ್ಮಪ್ಪ ಅಂತೂ ಭಾಗ್ಯ ನೋಡಿರೋ ಹುಡುಗನೇ ಒಳ್ಳೆಯವನು ಅಂತ ಹೇಳಿ ತಲೆ ಮೇಲೆ ಇಟ್ಕೊಂಡು ತಿರುಗ್ತಾರೆ ಅಂದಾಗ ಅವ್ರ ಹತ್ರ ಯಾರು ಹೇಳಿದ್ದು ಪೂಜಾ ಮದುವೆ ನಿಲ್ಬೇಕು ಕಿಶನ್ ಜೊತೆ ಅಂದರೆ ಸುನಂದ ಆಂಟಿನೇ ಪರ್ಫೆಕ್ಟ್ ಅಂತ ಹೇಳ್ತಾರೆ. ತದನಂತರ ಪ್ಲಾನನ್ನು ಕೂಡ ಶ್ರೇಷ್ಠ ತಾಂಡವ್ಗೆ ಹೇಳ್ತಿದ್ದಾಗೆ ತಾಂಡವ್ ಕೂಡ ಓಕೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಸುನಂದವರು ತುಂಬ ಖುಷಿಯಿಂದ ಗಂಡಂಗೆ ಕಾಲ್ ಮಾಡಿ ಪೂಜಾ ಮದುವೆ ಫಿಕ್ಸ್ ಆಗ್ತದೆ, ಕುಸುಮ ಅವರು ಮತ್ತು ಭಾಗ್ಯ ಇಬ್ಬರು ಕೂಡ ಸೇರಿಕೊಂಡು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತಿದ್ದಾರೆ ಅಂದಾಗ ಅಪ್ಪಂಗೂ ಕೂಡ ಖುಷಿ ಆಗುತ್ತೆ. ನೋಡಿದ್ಯಾ ಭಾಗ್ಯನ ಬೈತಿದ್ದೆ, ತಂಗಿ ಬದುಕನ್ನ ಹೇಗೆ ಹಸನು ಮಾಡ್ತಿದ್ದಾಳೆ ಅಂತ. ತದನಂತರ ಈ ಕಡೆ ಸುನಂದ್ ಅವರಿಗೆ ಅಳಿಯ ಕಾಲ್ ಮಾಡ್ತಾರೆ, ಅತ್ತೆ ಆ ಕಿಶನ್ ಜೊತೆ ಭಾಗ್ಯ ಪೂಜಾ ಮದುವೆ ಮಾಡಬೇಕು ಅನ್ಕೊಂಡಿದ್ದಾಳೆ, ನನ್ಗೆ ಯಾಕೋ ಹುಡುಗ ಸರಿ ಅನ್ಸ್ಲಿಲ್ಲ, ಒಬ್ಬ ಭಾವ ಆಗಿ ನಾದ್ನಿ ಮದುವೆ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದೆ, ಹುಡುಗ ಸರಿ ಇಲ್ಲ, ಬೇಕಿದ್ರೆ ಬನ್ನಿ ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬನ್ನಿ ತೋರಿಸ್ತೀನಿ ನಾಳೆ ಅಂತ ಹೇಳಿದಾಗ ಈ ಕಡೆ ಸುನಂದ್ ಅವರಂತೂ ಖಂಡಿತ ಹೋಗಲೇಬೇಕು ನಾನು ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೋತಾರೆ. ಬೆಳ್ಳಗ್ಗೆ ಎದ್ದು ಈ ಕಡೆ ಕುಸುಮ ಮತ್ತು ಭಾಗ್ಯ ಕಿಶನ್ ಜೊತೆ ಮಾತಾಡೋಕೆ ಅಂತ ಹೋಗ್ತಿದ್ರೆ ಸುನಂದ್ ಅವರು ಆಲ್ರೆಡಿ ಹೊರಟಿದ್ದಾರೆ. ಅಮ್ಮ ಎಲ್ಲಿ ಹೋಗ್ತಿದ್ಯಾ, ಕ್ಯಾಂಟೀನ್ಗೆ ಹೋಗ್ಬೇಕಲ್ವಾ ನೀನು, ನಾವು ಮದುವೆ ಮಾತುಕತೆಗೆ ಹೋಗ್ತಿದ್ದೀವಲ್ಲ ಅಂತ ಭಾಗ್ಯ ಹೇಳಿದಕ್ಕೆ ಅದೆಲ್ಲ ಸಾಧ್ಯ ಇಲ್ಲ, ನನಗೂ ಪೂಜಾ ಬಗ್ಗೆ ತುಂಬಾ ಕಾಳಜಿ ಇದೆ, ನಾನು ಕೂಡ ಪೂಜಾ ಕೆಲಸಕ್ಕೆ ಹೋಗ್ತಿರೋದು ಅಂತ ಹೊರಟ್ಬಿಡ್ತಾರೆ. ಸರಿ ಆಯಿತು, ಇನ್ನೇನು ಮಾಡೋದು ಅಂತ ಭಾಗ್ಯ ಮತ್ತು ಕುಸುಮ ಅವರಿಬ್ಬರು ಕೂಡ ಕಾರಲ್ಲಿ ಹೊರಟ್ರೆ ಆ ಕಡೆ ಸುನಂದ್ ಅವರು ಆಟೋದಲ್ಲಿ ಹೋಗ್ತಾರೆ. ಆಲ್ರೆಡಿ ಇಲ್ಲಿ ಕಿಶನ್ಗೆ ಕೆಡ್ಡ ತೋಡಿದ್ದಾರೆ ತಾಂಡವ್ ಮತ್ತೆ ಶ್ರೇಷ್ಠ. ಈ ಕಡೆ ಕಿಶನ್ ದಾರಿಲಿ ಹೋಗ್ಬೇಕಿದ್ರೆ ಯಾವುದೋ ಒಂದು ಹುಡುಗಿ ಡ್ರಾಪ್ ಕೇಳುವ ನೆಪದಲ್ಲಿ ಕಿಶನ್ ಗಾಡಿ ಹತ್ಕೋತಾರೆ. ಆ ಟೈಮ್ಗೆ ಸರಿಯಾಗಿ ಸುನಂದ್ ಅವ್ರು ಕೂಡ ಜಾಗಕ್ಕೆ ಹೋಗಿದ್ದಾರೆ. ಈ ಕಡೆ ತಾಂಡವ್ ನೋಡಿ ಅತ್ತೆ ಹೇಗೆ ಹುಡುಗ ಇಂಥ ಗಾಡಿ ತಗೊಂಡು ಹುಡುಗಿರು ಇಟ್ಕೊಂಡು ತಿರುಗ್ತಾ ಇರೋದ, ಹುಡುಗಿರ್ ಶೋಕಿ ಇವನಿಗೆ ಒಂದು ಸರಿ ಇಲ್ಲ ಅದು ಇದು ಅಂತಾರೆ. ಬೇಕಿದ್ರೆ ಬನ್ನಿ ಫಾಲೋ ಮಾಡಿ ತೋರಿಸ್ತೀನಿ ಅಂತ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ಕಿಶನ್ನ ಅಪ್ಕೊಳ್ಳೋದು ತಪ್ಕೊಳ್ಳೋದು ಎಲ್ಲ ಮಾಡ್ತಿದ್ದಾಳೆ ಹುಡುಗಿ. ಹಾಗೆ ಪಾಸ್ ಆಗ್ತಾಳೆ. ನೋಡಿದ್ರ ಅತ್ತೆ ಹುಡುಗಿ ಹೇಗೆ ಅಪ್ಕೊಂಡು ತಪ್ಕೊಂಡಿದ್ಲು. ನಿಜವಾಗ್ಲೂ ಈ ಕಿಶನ್ ಒಳ್ಳೆಯವನಲ್ಲ, ಇಂಥವ್ನಿಗೆ ಭಾಗ್ಯ ಮದುವೆ ಮಾಡಬೇಕು ಅನ್ಕೊಂಡಿರೋದು. ಇವನಿಗೊಂದು ಜಿಮ್ ಇದೆ ಅಷ್ಟೇ, ಜಿಮ್ಗೆ ಇದ್ಬಿಟ್ಟು ಮಾತ್ರಕ್ಕೆ ಅವನಿಗೆ ಮಾಡೋ ಕೆಲಸ ಇಲ್ಲದೆ ಇಟ್ಕೊಂಡಿದ್ದಾನೆ. ಯಾವುದೇ ರೀತಿ ಕ್ಲೈಂಟ್ಸ್ ಬರಲಿಲ್ಲ ಅಂದರೆ ಅವ್ನಿಗೆ ಏನೂ ದುಡಿಯೋದಿಲ್ಲ. ಇಂಥವ್ನಿಗೆ ಕೊಟ್ಟು ಮದುವೆ ಮಾಡ್ತಿದ್ರೆ ನಂಗಂತೂ ಇಷ್ಟ ಇಲ್ಲ, ಪೂಜಾ ಬದುಕು ಹಾಳಾಗ್ಬಿಡತ್ತೆ ಅಂದಾಗ ಇಲ್ಲ ಯಾವುದೇ ಕಾರಣಕ್ಕೂ ಅಳಿ ಅಂದರೆ ಈ ಮದುವೆನ ನಾನು ಆಗೋದಕ್ಕೆ ಬಿಡೋದಿಲ್ಲ, ಅವ್ನು ಸರಿನೇ ಇಲ್ಲ, ಯಾರು ಬಂದು ತಡೆದ್ರು ನಾನಂತೂ ಬಿಡೋದಿಲ್ಲ, ಈ ಮದುವೆ ನಡೆಸೋದಕ್ಕಂತೂ ಬಿಡೋದೇ ಇಲ್ಲ, ಯಾರೇ ಬಂದು ಮದುವೆ ಮಾಡ್ತೀನಿ ಅಂತರೂ ನಾನು ಅವ್ರ ವಿರುದ್ಧವಾಗಿ ಹೋಗ್ತೀನಿ, ಮದುವೆನ ನಿಲ್ಲಿಸ್ತೀನಿ ಅಂತ ಸುನಂದ ಹೇಳ್ತಾರೆ. ಆ ಕಡೆ ತಾಂಡವ್ ಪ್ಲಾನ್ ಸಕ್ಸಸ್ ಆಗತ್ತೆ. ಆ ಕಡೆ ಕಿಶನ್ ಜೊತೆ ಹುಡುಗಿ ಹೋಗ್ಬೇಕಿದ್ರೆ ಭಾಗ್ಯ ಮತ್ತೆ ಕುಸುಮವ್ರ ಕಣ್ಗೂ ಕಾಣಿಸ್ಕೋತಾರೆ ದಾರಿಲಿ. ಆಗ ಅವರಿಬ್ರು ಕೂಡ ಗಾಡೀಲಿ ನಿಲ್ಲಿಸ್ತಾರೆ. ಅದ್ರ ನಡುವೆ ಕಿಶನ್ ಕೂಡ ಹುಡುಗಿ ಜೊತೆ ಮಾತಾಡಬೇಕು ಅನ್ನೋ ಗಾಡಿ ನಿಲ್ಲಿಸ್ತಾರೆ. ಮಾತಾಡಬೇಕು ಅನ್ನೋ ಕಾರಣಕ್ಕೆ ಕಿಶನ್ ಗಾಡಿ ನಿಲ್ಲಿಸ್ತಾ ಇದ್ದಾಗೆ ಭಾಗ್ಯ ಮತ್ತೆ ಕುಸುಮ ಇತ್ತ ಕಡೆ ಇಬ್ರು ಕೂಡ ಬಂದು ಅಬ್ಸರ್ವ್ ಮಾಡ್ತಿದ್ದಾರೆ, ಏನಪ್ಪಾ ಇದು ಹುಡುಗಿ ಜೊತೆ ಹೋಗ್ತಿದ್ದಾನಲ್ಲ ಹುಡುಗ ಅಂತ. ತದನಂತರ ಆ ಕಡೆ ಆ ಹುಡುಗಿ ತುಂಬಾ ಮಿಸ್ಬಿಹೇವ್ ಮಾಡ್ತಿರ್ತಾರೆ. ಅದೇ ಕಾರಣಕ್ಕೆ ಕಿಶನ್ ಗಾಡಿ ನಿಲ್ಲಿಸಿ ಯಾಕ್ರಿ ಅಪ್ಕೋತಾ ಇದ್ದೀರಾ, ಡ್ರಾಪ್ ಕೇಳಿದ್ರೆ ಡ್ರಾಪ್ ಕೊಡೋಕ್ ಬಂದೆ, ಅದನ್ ಬಿಟ್ಟು ಏನ್ರಿ ನಿಮ್ದೆಲ್ಲ ಈ ರೀತಿ ಇರಿಟೇಷನ್ಸ್ ಅಂತ ಕೇಳ್ತಿದ್ರೆ, ಇಂಥ ಹ್ಯಾಂಡ್ಸಮ್ ಗೈ ನೋಡಿದ್ರೆ ಯಾರಿಗೆ ತಾನೇ ಲವ್ ಆಗಲ್ಲ, ನನಗೆ ಫಸ್ಟ್ ಸೈಟಲ್ಲೇ ಲವ್ ಆಗೋಯ್ತು, ನಾನು ನಿಮ್ಮನ್ನ ತುಂಬಾ ಲವ್ ಮಾಡ್ತಿದ್ದೀನಿ ಅಂತ ಪ್ರಪೋಸ್ ಮಾಡಿದಾಗ ಏನ್ರಿ ಅನ್ಕೊಂಡಿದ್ರ, ನಿಮ್ಮಂಥವ್ರಿಂದಾನೇ ಯಾರು ಕೂಡ ನಿಮಗೆ ಡ್ರಾಪ್ ಕೊಡೋಕೆ ಒಪ್ಕೊಳ್ಳೋದಿಲ್ಲ, ಖಂಡಿತವಾಗ್ಲೂ ಹೇಳ್ತಿದ್ದೀನಿ, ದಯವಿಟ್ಟು ನೀವು ಡ್ರಾಪ್ ಕೇಳಿದ್ರಿ ಅಂತ ಕೊಡೋಕೆ ಒಪ್ಕೊಂಡೇ ಹೊರತು ನೀವು ಇಂಥವ್ರು ಅಂತ ಗೊತ್ತಿದ್ದಿದ್ರೆ ಖಂಡಿತ ನಾನು ಡ್ರಾಪ್ ಕೊಡ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಮೊದಲು ಇಲ್ಲಿಂದ ಹೊರಡಿ ಅಂತ ಕಿಶನ್ ಬೈತಿದ್ದಾಗೆ ನೋಡಿ, ನಿಮಗೆ ನಿಜವಾಗ್ಲೂ ಮುಂದೊಂದು ದಿನ ನನ್ನ ಮೇಲೆ ಲವ್ ಆದರೆ ನಿಮ್ಮ ಒಂದು ಪಾಕೆಟಲ್ಲಿ ನನ್ನ ಒಂದು ಕಾರ್ಡನ್ನು ಇಟ್ಟಿದ್ದೀನಿ, ಅದಕ್ಕೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ಕಿಶನ್ ಕೋಪ ಮಾಡಿಕೊಂಡು ಹೊರಟೆ ಬಿಡ್ತಾರೆ. ಈ ಕಡೆ ಕುಸುಮ ಮತ್ತೆ ಭಾಗ್ಯಗೆ ತುಂಬಾ ಖುಷಿ ಆಗ್ಬಿಡುತ್ತೆ, ಹುಡುಗ ಒಳ್ಳೆಯವನು, ಆ ಹುಡುಗಿ ಅಷ್ಟು ಹೇಳಿ ಇರಿಟೇಟ್ ಮಾಡಿದ್ರು ಎಷ್ಟು ಸಾಂತ್ವನದಿಂದ ಸಮಾಧಾನದಿಂದ ಮಾತಾಡ ಹೋದ, ಇಂಥವನ್ಗೆ ನನ್ನ ತಂಗಿ ಕೊಟ್ಟು ಮದುವೆ ಮಾಡಬೇಕು ಅಂತ ಭಾಗ್ಯ ಡಿಸೈಡ್ ಮಾಡ್ಕೋತಾರೆ. ಈ ಕಡೆ ಕುಸುಮ ಅವರಂತೂ ನಾನು ಹೇಳಿಲ್ವಾ ಭಾಗ್ಯ ಎಷ್ಟು ಒಳ್ಳೆ ಹುಡುಗ ಅಂತ ನೀನು ಕೂಡ ನೋಡಿದ್ಯಲ್ಲ ಅಂದಾಗ ಹೌದು ಅತ್ತೆ, ತುಂಬಾ ಅಂದ್ರೆ ತುಂಬಾ ಒಳ್ಳೆ ಹುಡುಗ, ನಮ್ಮ ಪೂಜಾಗೆ ಇವನೇ ಸರಿ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಸುನಂದ್ ಅವರು ಆ ಹುಡುಗನ ಜೊತೆ ಮದ್ವೆ ಮಾಡಬಾರ್ದು ಅನ್ಕೊಂಡಿದ್ದಾರೆ. ಈ ಕಡೆ ಭಾಗ್ಯ ಆ ಹುಡುಗನ ಜೊತೆನೇ ಮದ್ವೆ ಮಾಡ್ತೀನಿ ಅಂತಿದ್ದಾರೆ. ಹಾಗಿದ್ರೆ ಈ ಮದ್ವೆ ನಡೆಯತ್ತಾ? ಖಂಡಿತವಾಗ್ಲೂ ನಡೆಯೋದು ತುಂಬಾನೇ ಕಷ್ಟ ಇದೆ, ಆದ್ರೆ ನಡೆದೇ ತೀರುತ್ತೆ. ಬಟ್ ಅದ್ರ ನಡುವೆ ಸಾಕಷ್ಟು ಅಡೆತಡೆಗಳು ಬರುತ್ತೆ. ಇದ್ರ ನಡುವೆ ಸುನಂದ್ ಅವರು ಈ ರೀತಿ ಆಡ್ತಿರೋಕೆ ಕಾರಣ ತಾಂಡವ್ ಆಡಿದ ಆಟ ಅಂತ ಏನಾದ್ರೂ ಭಾಗ್ಯಗೆ ಗೊತ್ತಾದ್ರೆ ಖಂಡಿತ ಭಾಗ್ಯ ಸುಮ್ಮನಿರ್ತಾರ. ತಂಗಿಯ ಬದುಕನ್ನ ಹಾಳು ಮಾಡೋದಕ್ಕೆ ಬಂದ್ರೆ ಖಂಡಿತ ಭಾಗ್ಯ ಸಿಡಿದೇಳುದಂತೂ ಗ್ಯಾರಂಟಿ. ಹಾಗಿದ್ರೆ ಭಾಗ್ಯ ಯಾವ ರೀತಿ ತಾಂಡವ್ ಶ್ರೇಷ್ಠನ ತರಾಟೆಗೆ ತಗೊಂಡು ಅವ್ರಿಗೆ ಬುದ್ಧಿ ಕಲಿಸ್ತಾರೆ, ಏನ್ ಮಾಡ್ಬೋದು ಅವ್ರಿಗೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನ ಮರಿಬೇಡಿ.